Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಎಸ್, ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ನಾನು ಒಂದು ವಿಶೇಷ ಒಂದು ಪುಣ್ಯಕ್ಷೇತ್ರಕ್ಕೆ ನಾನು ನಿಮಗೆ ವಿಸಿಟ್ ಮಾಡಿರ್ತಕ್ಕಂಥದ್ದು ನಿಮಗೆ ತೋರಿಸ್ತಾ ಇದ್ದೀನಿ. ಬಹುಶಃ ಇವತ್ತು ಈ ದೇವಸ್ಥಾನದಲ್ಲಿ ಭಾಳಷ್ಟು ವಿಶೇಷತೆ ಇದೆ. ಮುಸ್ಲಿಂ ಸಮುದಾಯದ ಒಬ್ಬ ಕುಟುಂಬದವರು ಇವತ್ತು ಗಣೇಶನ ವಿಗ್ರಹವನ್ನು ಮಾಡಿರ್ತಕ್ಕಂಥದ್ದು. ಅದನ್ನು ಕೂಡ ನಾನು ಸ್ಟಾರ್ಟಿಂಗಲ್ಲೇ ನಿಮಗೆ ಅದನ್ನು ಕೂಡ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ಆದರೆ ಈ ಊರಲ್ಲಿ ಒಂದು ಪದ್ಧತಿ ಇದೆ, ಈ ಭಗವಂತನ ಮುಂದೆ ಒಂದು ಮನೆ ಒಂದು ಮನೆ ಕಟ್ಟಂಗಿಲ್ಲ. ಇವತ್ತಿಗೂ ಕೂಡ ಭಾಳಷ್ಟು ಇತಿಹಾಸ ಇರ್ತಕ್ಕಂಥದ್ದು. ಈ ಊರಲ್ಲಿ ಎಷ್ಟೇ ದೊಡ್ಡ ಸಾಹುಕಾರ ಇರಲಿ, ಇವತ್ತು ಒಂದೇ ಮನೆ ಇರಬೇಕು, ಅದ್ರ ಮೇಲೆ ಇನ್ನೊಂದು ಮನೆ ಕಟ್ಟಂಗಿಲ್ಲ ಅಂತಕ್ಕಂಥ ಒಂದು ಪದ್ಧತಿ. ಅಷ್ಟು ಜನಕ್ಕೆ ನಿರಂತರವಾಗಿ ಬೆಳಗ್ಗೆಯಿಂದ ಟಿಫಿನ್ ಹಿಡಿದು ರಾತ್ರಿವರೆಗೂ ಊಟ ಟಿಫಿನ್ ತುಂಬ ಒಂದು ನಿಮಿಷ ಬಿಡದೇ ಇವತ್ತು ಅನ್ನದಾಸೋಹ ನಡೀತಾ ಇರ್ತಕ್ಕಂಥದ್ದು.
ಹೌದು ಸ್ನೇಹಿತರೆ, ಬಳ್ಳಾರಿ ಜಿಲ್ಲಾ ಸಿರುಗುಪ್ಪ ತಾಲೂಕಿನ ದರೂರು ಗ್ರಾಮದ ಶ್ರೀ ವೀರಭದ್ರ ಸ್ವಾಮಿ ದೇವಸ್ಥಾನ ಭಕ್ತರಿಗೆ ಪ್ರಮುಖ ಆಕರ್ಷಣೆಯಾಗಿದೆ. ಹಿಂದೂ ಧಾರ್ಮಿಕ ದತ್ತಿ ಇಲಾಖೆಯ ಆಶ್ರಯದಲ್ಲಿ ನಡೆಯುವ ಈ ದೇವಸ್ಥಾನ ಆರನೇ ಶತಮಾನದ ಇತಿಹಾಸವಿದೆ. ಶ್ರೀ ವೀರಭದ್ರ ಸ್ವಾಮಿ ದೇವಸ್ಥಾನ ವ್ಯವಸ್ಥಾಪಕ ಸಮಿತಿ ಅಧ್ಯಕ್ಷರಾದ ತುಂಗಭದ್ರಾ ರೈತ ಸಂಘ ಜಿಲ್ಲಾಧ್ಯಕ್ಷರಾದ ದರೂರು ಪುರುಷೋತ್ತಮಗೌಡ ಮತ್ತು ಸದಸ್ಯರ ಕರ್ತವ್ಯ ನಿಷ್ಠೆ, ಪ್ರಾಮಾಣಿಕ ಸೇವೆಗೆ ಭಕ್ತರು ಹರ್ಷ ವ್ಯಕ್ತಪಡಿಸಿದ್ದಾರೆ.
ಶ್ರೀ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಭಕ್ತರು ಪ್ರತಿನಿತ್ಯ ಬರುತ್ತಿದ್ದು, ಗೊತ್ತುಪಡಿಸಿದ ದಿನಗಳಲ್ಲಿ ಜಾತ್ರೆ, ರಥೋತ್ಸವಗಳು ನಡೆದು ಭಕ್ತರು ಬಂದು ಸೇರಲು ಅವಕಾಶವಿದ್ದು, ದೇವರ ದರ್ಶನ ಪಡೆದು ಪುಣ್ಯಕ್ಷೇತ್ರದಲ್ಲಿ ದೊರೆಯುವ ಪ್ರಸಾದ, ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯ, ಸ್ವಚ್ಛತೆಗೆ ಆದ್ಯತೆ ಸೇರಿದಂತೆ ಉತ್ತಮ ಮೂಲಭೂತ ಸೌಲಭ್ಯ ಕುರಿತು ದೇವಸ್ಥಾನ ಆಡಳಿತ ಮಂಡಳಿಗೆ ಭಕ್ತರು ಮೆಚ್ಚುಗೆ ವ್ಯಕ್ತಪಡಿಸಿದ್ದು ನಮ್ಮ ವಾಹಿನಿಗೆ ಕಂಡುಬಂತು.
ಈ ಗುಡಿ ವ್ಯವಸ್ಥೆಯನ್ನು ಭಾಳ ಉತ್ತ ಅಚ್ಚುಕಟ್ಟಿಂದ ಮಾಡ್ತಿದ್ದಾರೆ ಎಲ್ಲ.
ಹಾಂ
ಒಂದು ಪ್ರಸಾದ ಆಗಲಿ, ಒಂದು ಏನೋ ಒಂದು ಪ್ರೋಗ್ರಾಮ್ ಆಗಲಿ, ಎಲ್ಲ ಸ್ಥಳೀಯರು ಎಲ್ಲ ಹೊಂದಿಕೊಂಡು ಭಾಳ ಇದರಿಂದ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ನೀವು ಎಲ್ಲ ಈ ಕಟ್ಟಡಕ್ಕೆ ಇನ್ನೂ ಕಾಮಗಾರಿಯನ್ನು ಇನ್ನು ಎಲ್ಲ ದೇಣಿಗೆಯನ್ನು ಇನ್ನೂ ಕೊಡೋ ಕೊಡ್ಬೇಕು, ಇನ್ನೂ ಕೊಡಲಾರ್ರು.
ಹ್ಞೂ
ಕೆಲವು ರಾಜಕೀಯ ವ್ಯಕ್ತಿಗಳು ಅವರು ಇವರು ಬಂದು ಕೊಡ್ತು ಅಂತಂತಾರೆ, ಇನ್ನೂ ಕೊಡುವಲ್ರು.
ಹ್ಞೂ
ಆದಷ್ಟು ಮಟ್ಟಿಗೆ ಜಲ್ದಿ ದೇಣಿಗೆಯನ್ನು ಕೊಟ್ಟರೆ ಈ ಗುಡಿ ಉದ್ಧಾರಕ್ಕೆ, ಸುತ್ತ ಇದು ಎಲ್ಲ ಕಟ್ಟಡಕ್ಕೆ ಸಹಕರಿಸಲಾಗುತ್ತೆ.
ಇಲ್ಲೇನು ಅಧ್ಯಕ್ಷರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ಯಾಕಂದರೆ ಪುರುಷೋತ್ತಮ ಗೌಡರು
ಅಲ್ಲ, ಅವರು ಒಳ್ಳೆಯ ಪಾಪ, ಅವರಿಂದ ಸಹಕಾರದಿಂದ ಎಲ್ಲ ಇದೆಲ್ಲ ಮಾಡ್ತಿರೋದು. ಯಾವುದೋ ಊರ ಜನ ಆಗಲಿ, ಎಲ್ಲೇ ಬೇವೂರಿಂದ ಬರಲಿ, ಎಲ್ಲ ಸಹಕರಿಸ್ತಾರೆ ಪಾಪ ಅವರು. ಪಾಪ ಇಷ್ಟು ಗುಡಿಗೆ ಇಷ್ಟು ಮಾಡ್ತಾರಂದ್ರೆ ಅವ್ರದ್ದೇ ಒಂದು ದೊಡ್ಡ ಪ್ರಯತ್ನ. ಈ ಮಟ್ಟಿಗೆ ತಂದು ಬೆಳೆದಿರ್ಬೇಕಾದ್ರೆ ಅವರಿಂದ ಸಹಕಾರ. ಆದರೂ ಊರಿನ ಗ್ರಾಮಸ್ಥರು ಸುತ್ತ ಸಹಕಾರ ಕೊಡ್ತಾರೆ. ಪಂಚಾಯತ್ ಮೆಂಬರ್ ಆಗಲಿ, ಪ್ರೆಸಿಡೆಂಟ್ ಆಗಲಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತ್ ಸದಸ್ಯರಾಗಲಿ, ಸ್ವಾಮಿನ ಹಿರಿಯ ಅರ್ಚಕರಾಗಲಿ, ಎಲ್ಲ ಹೊಂದಾಣಿಕೊಂಡು ಎಲ್ಲ ಅಚ್ಚುಕಟ್ಟಾಗಿ ಮಾಡ್ತಿದ್ದಾರೆ. ಆದಷ್ಟು ಬೇಗ ಈ ಕಟ್ಟಡ ಎಲ್ಲ ಸುತ್ತಮುತ್ತಿನ ಎಲ್ಲ ಇದನ್ನು ಜಲ್ದಿ ಇದು ಮಾಡ್ಬೇಕಂದು ನಾವು ವಿನಂತಿ ಮಾಡಿಕೊಳ್ಳುತ್ತೇವೆ.
ಎಲ್ಲೇ ಒಂದು ಕಡೆ ಇವತ್ತು ರೈತಪರ ಹೋರಾಟಗಾರರಾಗಿ ಇವತ್ತು ಕೆಲಸ ಮಾಡ್ತಕ್ಕಂಥವ್ರು ಇವತ್ತು ಅಷ್ಟು ಬಿಜಿ ಇದ್ರೂ ಕೂಡ ಇವರ ಒಂದು ಸಹಕಾರ ಹೆಂಗಿರುತ್ತೆ ನಿಮಗೆ ಅಂತ?
ನಮಗೆ ಇವರು ಸಹಕಾರ ತುಂಬ ಸಹಕಾರನೂ ಐತೆ. ಆಳು ಬೀಳು ಅಂತೇಳಿ ಎಲ್ಲ ಸಹಜನವಾಗದ್ಯಾವ. ನಾವು ಇಲ್ಲಿ ಬಂದಾಗ ಏನೂ ಇದ್ದಿಲ್ಲ. ಇವರು ನಾವು ಕೂಡಿ ಫಸ್ಟ್ ಜಗ್ಗಿ ತಗೊಂಡಿವ, ರೋಡ್ ಆ ಕಡೆ ದೊಬ್ಬಿದ್ವಿ, ತೇರಿನ ಮನೆ ಮಾಡಿದ್ವಿ, ತೇರು ಮಾಡಿಸಿದ್ವಿ, ಎಲ್ಲ ಮಾಡಿದ್ವಿ. ಆದರೆ ಈ ದೇವಸ್ಥಾನಕ್ಕೆ ಎಷ್ಟು ದುಡ್ದಾನೋ ಆತಗೆ ಅಷ್ಟು ಫಲ ಕೊಟ್ಟಾರ ವೀರಭದ್ರ ದೇವರು.
ಹ್ಞೂ ಹ್ಞೂ ಹ್ಞೂ
ಆ ವೀರಭದ್ರ ದೇವರು ಎಷ್ಟು ಶಕ್ತಿ ಮೀರಿ ದುಡಿತಾನಾತ.
ಹ್ಞೂ
ಇವತ್ತು ಆತ ದುಡಿದಕ್ಕಾಗೇನೆ ಇವತ್ತು ಇದಿಟ್ಟು ಬೆಳಕಾಗಕ್ಕೆ ಕಾರಣ.
ಹ್ಞೂ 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 ಹ್ಞೂ
ಇವತ್ತು ನಾನು ಹಾಕ್ಕೊಂಡಿಲ್ಲ, ನಮ್ಮ ಪುರುಷೋತ್ತಮ ಗೌಡ್ರು ಹಾಕ್ಕೊಂಡಿಲ್ಲ. ನಮ್ದು ಏನಪ್ಪ ಸೇವೆ ಮಾಡೋದು, ನಮ್ಮ ಭಕ್ತರು ಹಾಕ್ಕೊಂಡಾರ.
ಹ್ಞೂ
ನಮ್ಮ ಭಕ್ತರು ನಮ್ಮ ಬೆನ್ನಿಂದ ಎದ್ಯಾರ. ನಾವು ಅವ್ರು ಕೊಟ್ರಲ್ಲ, ನಾವು ಸಹಾಯ ಮಾಡಬೇಕಾದ್ರೆ ಇವತ್ತು ಅವ್ರು ಕೊಟ್ಟಾರ, ನಾವು ಮಾಡೀವಿ.
ಏನು ಇಲ್ಲಿ ಊರಿಂದ ಒಂದು ಪದ್ಧತಿ ಇದೆ ಅಂತ ಹೇಳಿದರು, ಏನು ವಿಚಾರ ಇದು?
ಹೌದು, ಅದು ಮೊದಲಿದ್ದ ಪೂರ್ವಲಿದ್ದ ಇಲ್ಲಿ ಮೇಳ್ಮಳಿಗೆ ಕಟ್ಟಂಗಿಲ್ಲ.
ಹ್ಞೂ
ಬಡನ ಅಕಸ್ಮಾತು ಒಂದು ಇಬ್ಬರು ಕೆಳಗೊಂದು ಮೇಲೆ ಒಂದು ಮಾಡಿದರು ನಮ್ಮೂರಾಗ, ಅವ್ರು ಸುಖಪಾಲ ಅವ್ರು ಉಂಡುಬಿಟ್ರು.
ಹ್ಞೂ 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 ಹ್ಞೂ
ಅದಕ್ಕೆ ಬೆಚ್ಚ ಹೊಡೆದ್ಬಿಟ್ರು ಅವರು. ಬೆಚ್ಚ ಹೊಡೆದು ಬೇಡಪ್ಪ, ನಾವು ಈತನ ಗೋಪುರ ಆಗವ್ರಿ, ನಾವು ಮಾಡೋದಿಲ್ಲ ಅಂಬ ಮಾತು ಪದ್ಧತಿ ಮೊದಲದ್ದ ಐತಿ ಇದು.
ಹ್ಞೂ
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ, ನೀಲಕಂದರ ನಿಗಮ ಗೋಚರ ಬಾಲಚಂದ್ರಾಭರಣಗೆ, ವಾಲಿ ಬಲಿದನಾಲ ಸವಿದನಾಲೋಲ ಶ್ರೀ ಗುರು ರಾಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ಹರ ಹರ ಓಂ ವಿಷ್ಣು ನಾಮ ರೂವಾಗ್ನಿಯಾದಿರೋ ಮಂಗಲಾದ್ರೋ ಮಂದ್ರ ಜಯ ಮಂಗಲ ರಾಮ ಜಯ ನಮಃ ಪಾರ್ವತೀಶ್ವರ ಹರ ಮಹಾದೇವ ಶ್ರೀ ವೀರಭದ್ರೇಶ್ವರ ಮಹಾಸ್ವಾಮಿ ಜಯ ಜಯ ಮಂಗಲಂ ಜಯ ನಮಃ ಪಾರ್ವತೀಶ್ವರ ಹರ ಮಹಾದೇವ.
ಸ್ನೇಹಿತರೆ, ಇವತ್ತು ಅಧ್ಯಕ್ಷರನ್ನು ಕೂಡ ನಿಮಗೆ ನಾನು ತೋರಿಸ್ತೀನಿ. ಬಹುಶಃ ಈ ಅಧ್ಯಕ್ಷರು ಹೆಸರು ಹೇಳಿಬಿಟ್ರೆ ಸಾಕು, ಬಳ್ಳಾರಿ ಜಿಲ್ಲೆಯಲ್ಲಿ ಸುತ್ತಮುತ್ತ ಹಳ್ಳಿಗಳಲ್ಲಿ ತುಂಬ ಬಡ ಕುಟುಂಬ, ಅದರಲ್ಲಿ ಕೂಡ ರೈತರಿಗೆ ಮಾತ್ರ ಅಚ್ಚಳಿ ಇರತಕ್ಕಂಥ ಹೆಸರು ಉಳಿದಿರ್ತಕ್ಕಂಥದ್ದು ಬಹುಶಃ ಇವತ್ತು ದರೂರು ಪುರುಷೋತ್ತಮ್ ಗೌಡ್ರು.
ಬಳ್ಳಾರಿ, ವಿಜಯನಗರ, ಕೊಪ್ಪಳ, ರಾಯಚೂರು ಮತ್ತು ಆಂಧ್ರ ಪ್ರದೇಶ. ಈಗ ಈಗ ಇತ್ತೀಚೆಗೆ ಏನಾಗ್ಬಿಡತ್ರಿ, ಆ ಭಕ್ತರುಗಳು ಇರ್ತಕ್ಕಂಥದ್ದು ಹೈದರಾಬಾದು, ಮುಂಬೈ, ಬೆಂಗಳೂರು, ಅಂದರೆ ಸಂಪೂರ್ಣ ಕರ್ನಾಟಕ, ಆಂಧ್ರ ಪ್ರದೇಶ ವ್ಯಾಪಿಸಿರ್ತಕ್ಕಂಥ ಈ ರೈತರದ್ದು ಒಂದು ಏನೈತಲ್ಲ, ಅವರೆಲ್ಲ ಪಾಪ ಪ್ರತಿ ವರ್ಷ ಶ್ರಾವಣ ಮಾಸದಾಗ ಅವ್ರು ಇವತ್ತು ನೋಡ್ರಿ ಬಡವ್ರು ಅಂದಂಗೆ ಅವರೆಲ್ಲರೂ ಕೂಡ ಬಂದು ದಾಸೋಹ ಮಾಡಿಸ್ತಿರ್ತಾರೆ. ಅವ್ರಿಗೆ ಬೇಕಾದಂಥ ವ್ಯವಸ್ಥೆಗಳು ಆಗ್ಬೇಕಾಗ್ತಿರ್ತೈತೆ. ಹಂಗಾಗಿ ಇಲ್ಲಿ ಏನು ಪ್ರಧಾನ ಅರ್ಚಕರಾಗಿರ್ತಕ್ಕಂಥ ವೀರೇಶ್ವರ ಸ್ವಾಮಿಯವರು, ನಾವು ಆಮೇಲೆ ಪ್ರತಿಯೊಂದು ಸಮಾಜಕ್ಕೆ ಸಮಾಜಕ್ಕೆ ಒಬ್ಬೊಬ್ಬರು ಟ್ರಸ್ಟ್ಗಳು ಅದಾರೆ. ಇದಕ್ಕೆ ಎಲ್ಲರೂ ಕುಂತ್ಕೊಂಡು ಏನೇ ವಿಷಯ ಇದ್ರೂ ಕೂಡ ಚರ್ಚೆ ಮಾಡಿ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಎಲ್ಲ ಚಿಂತನೆ ಮಾಡ್ತೀವಿ. ಆಮೇಲೆ ಎಲ್ಲರನ್ನೂ ಕೂಡ ಭಕ್ತರನ್ನ ಎಲ್ಲರ ಹಣಕಾಸಿನ ವ್ಯವಸ್ಥೆಗಳು ಕೇಳ್ತಿರ್ತೀವಿ. ಅವರೆಲ್ಲ ಕೊಡ್ತಕ್ಕಂಥ ದೇಣಿಗೆ ಮೇಲೇ ಈ ಒಂದು ವ್ಯವಸ್ಥೆಗಳೆಲ್ಲ ನಡ್ಕೊಂಬರ್ತಿರ್ತಾವೆ. ಇದು ಹಿಂದೂ ಧಾರ್ಮಿಕ ದತ್ತಿ ಇಲಾಖೆಗೆ ಸಂಬಂಧಪಟ್ಟಿದ್ದೆ. ಅದ್ರ ಕೆಳಗಡೆ ನಾವು ಟ್ರಸ್ಟ್ ಆಗಿದ್ದು ಕೂಡ ಅವರು ಅವ್ರ ಅಪ್ಪಣೆ ಪ್ರತಿಯೊಂದು ಏನೇ ಮಾಡ್ಬೇಕಾದ್ರೂ ಕೂಡ ಅಧಿಕಾರಿಗಳಿಗೆ ವಿಷಯ ತಿಳಿಸಿ ನಮ್ಮ ಹಣಕಾಸನ್ನ ಬ್ಯಾಂಕಿಗೆ ಸಲ್ಲಿಸಿ ಅವ್ರ ಕಡೆಯಿಂದ ಹಣಕಾಸು ಪಡೆದೇ ಈ ಅಭಿವೃದ್ಧಿ ಕಾರ್ಯಗಳೆಲ್ಲ ಮಾಡ್ಕೊಂತ ಬರ್ತಾ ಇದೀವಿ. ಇದೆಲ್ಲ ಕೂಡ ಭಕ್ತರದ್ದು ಒಂದು ಕಾಣಿಕೆ. ಇವತ್ತಿಲ್ಲಿ ದೊಡ್ಡ ಏನು ನಮ್ಮ ಪೂಜಾರಿ ಸ್ವಾಮಿಯರು ಏನು ಹೇಳಿದ್ರು, ಪ್ರಧಾನ ಅರ್ಚಕರು ಗೌಡರು ಇಲ್ಲಿವರೆಗೆ ಮಾಡಿರ್ತಕ್ಕಂಥ ಸೇವೆ ಬೇರೆ ಆಗ್ತತೆ. ಈಗ ಈ ವಯಸ್ಸಾಗ್ತಾ ಬಂತು, ಒಂದು ದೊಡ್ಡ ಸೇವೆನೇ ಆಗಿಬಿಡ್ಬೇಕು ಅಂದಾಗ ಇಲ್ಲೇ ಹಣಕಾಸಿಂದು ಭಾಳ ಲೆಕ್ಕ ಹಾಕ್ಯಂಡಾಗ ಭಾಳ ಕಷ್ಟ ಆತಂತ ಆಲೋಚನೆ ಮಾಡಿದ್ವಿ. ಆ ದೇವರಿದ್ದಾನಪ್ಪ ನೋಡೋಣ ಅಂತ ಸ್ವಾಮಿಯರು ಏನು ಧೈರ್ಯ ಕೊಟ್ಟರು, ಅದೇ ಧೈರ್ಯದ ಮೇಲೇ ಇವತ್ತು ಭಕ್ತರಿಂದ ಪ್ರಾರಂಭ ಆದ್ದು. ಈಗ ಸುಮಾರು ಎರಡು ಕೋಟಿ ರೂಪಾಯಿವರೆಗೆ ಭಕ್ತರು ಹಣಕಾಸು ಕೊಟ್ಟಾರ.
ಎರಡು ಕೋಟಿ ರೂಪಾಯಿವರೆಗೆ ಇಲ್ಲಿವರೆಗೆ ಕೆಲಸ ಆಗೈತೆ. ಇನ್ನೂ ನಾಲ್ಕು ಕೋಟಿ ರೂಪಾಯಿವರೆಗೆ ಕೂಡ ಕೆಲಸ ಆಗೋದೈತೆ. ಆ ಭಕ್ತರು ಕೊಡ್ತಾರ ಮಾಡೋಣ ಎಂಬ ಧೈರ್ಯದ ಮೇಲೆ ಇನ್ನು ಮುಂಜಾರ್ದಾಗಿ ಮಾಡ್ಕೊಂಡು ಹೋಗ್ತಾ ಇದೀವಿ. ನಮ್ಮ ಊರಾಗ ಏನೈತೆ, ಪಕ್ಷ ಭೇದ ಇಲ್ಲ ದೇವಸ್ಥಾನದ ಪರವಾಗಿ. ಎಲ್ಲರೂ ಕೂಡ ಪಕ್ಷ ಭೇದ ಬಿಟ್ಟು ಎಲ್ಲರೂ ಬಂದು ಗ್ರಾಂಟ್ ಹಾಕೋದಾಗಲಿ ಮಾಡೋದಾಗಲಿ ದೇವಸ್ಥಾನದ ವಿಷಯಕ್ಕೆ ಮಾತ್ರ ಯಾರು ಭೇದ ತೋರಿಸ್ದಂಗೆ ಎಲ್ಲ ಸಮಾಜದವ್ರು ಕೂಡ ಬಂದು ಇವತ್ತು ಐವತ್ತು ಸಾವಿರ ಲೀಟರ್ದ ನೀರಿನ ಟ್ಯಾಂಕ್ ಮಾಡಿದರು. ಆಮೇಲೆ ಯಾರೇ ಪಕ್ಷದವರು ಜಾತ್ಯತೀತವಾಗಿ ಅವ್ರು ಬಂದಾರಪ್ಪ ಅಂತಂದರೆ ಅವ್ರು ಫಸ್ಟ್ ಏ ನಮ್ಮೂರ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಕರ್ಕೊಂಬರ್ತಾರೆ. ಮೊನ್ನೆ ಈಗ ವಾರ ಆಗೈತೆ ಎಮ್ ಎಲ್ ಎ ಬಂದು ಹೋಗಿ. ಈ ರೀತಿಯಾಗಿ ಯಾರೇ ಬಂದು ಈ ಭಾಗದ ಅಧಿಕಾರಿಗಳಾಗಲಿ ರಾಜಕಾರಣಿಗಳಾಗಲಿ ಪ್ರತಿಯೊಬ್ಬರು ಬಂದು ದೇವ್ರ ದರ್ಶನ ಪಡಿತಾರೆ. ಆಮೇಲೆ ಏನನ್ನ ಕ ಡಿಪಾರ್ಟ್ಮೆಂಟಲ್ ಕಾರ್ಯಕ್ರಮಗಳು ಏನೋ ನಡಿಬೇಕಾದ್ರೂ ಕೂಡ ಇದೇ ಅಂಗಳದಾಗ ಮಾಡ್ತಾರೆ. ಆ ಈ ಒಂದು ಹೋಬಳಿ ಮಟ್ಟದ ಕಾರ್ಯಕ್ರಮಗಳಲ್ಲಿ ಇಲ್ಲೇ ಇಲ್ಲೇ ಮಾಡಿ ದೇವ್ರ ದರ್ಶನ ಪಡಿತಾರೆ. ಅವರಿಗೆ ಒಂದು ದಿವಸ ಮುಂದೆ ಹೇಳಿದ್ರೆ ಅವ್ರಿಗೆ ಪ್ರಸಾದ ವ್ಯವಸ್ಥೆ ಕೂಡ ದೇವಸ್ಥಾನದಿಂದ ಮಾಡಿಸ್ತಾರೆ.
ಮುಂದೆ ಈ ಒಂದು ದೇವಸ್ಥಾನದಲ್ಲಿ ಏನೇನು ಕಾಮಗಾರಿಗಳು ಪ್ರಗತಿಯಲ್ಲಿದ್ದಾವೆ ಸರ್? ಅಂದರೆ ಯಾವ ಮಟ್ಟಕ್ಕೆ ತಾವು ಕನಸನ್ನು ಕಟ್ಕೊಂಡಿರ್ತಕ್ಕಂಥ ದೇವಸ್ಥಾನದ ಬಗ್ಗೆ?
ಈಗ ಸದ್ಯ ಬುನಾದಿ ಹಾಕಿ ನಡೀತಾ ಇರ್ತಕ್ಕಂಥದ್ದು ಈಗ ಇನ್ನೂ ನಾಲ್ಕು ಕೋಟಿ ರೂಪಾಯಿ ಕೆಲಸ ಕಾಮಗಾರಿ ಆಗಬೇಕಾಗಿದೆ. ಇವತ್ತು ರಾಜಗೋಪುರ ಎಂಬತ್ತೊಂದು ಅಡಿ ಎತ್ತರ ಬರ್ಬೇಕಾಗೈತೆ. ಇವತ್ತು ಈಶಾನ್ಯ ಗೋಪುರ ನಲವತ್ತೇಳು ಅಡಿ ಎತ್ತರ ಬರ್ಬೇಕಾಗತ್ತೆ. ಈ ಹದಿಮೂರು ಅಡಿ ಎತ್ತರದಲ್ಲಿ ಕಂಪ್ಲೀಟ್ ಮೂವತ್ತೊಂದು ಶಿಲಾ ಮಂಟಪಗಳು ಆಗ್ಬೇಕಾಗೈತೆ. ಇವು ಸಂಪೂರ್ಣಗೊಂಡ ನಂತರ ಮತ್ತೆ ಇವಾಗ ಸ ಎಲ್ಲರೂ ಕೇಳ್ತಿರೋದು ಏನಂದ್ರಿಗೇನ ಸ ಕಲ್ಯಾಣ ಮಂಟಪ. ಇವಾಗ ಕಲ್ಯಾಣ ಮಂಟಪ ಇದ್ರಾಗೇನ ಈಗ ಸುತ್ತಮುತ್ತ ಹಳ್ಳಿಗಳರಿಗೆ ಎಲ್ಲರಿಗೂ ಕೂಡ ಲಗ್ನ ಮಾಡ್ಕೊಂಬೇಕಿಲ್ಲ, ಅನ್ಕ ಅನುಕೂಲ ಐತೆ. ಕೆಲದಕ್ಕೆ ಹೋಗ್ತಾರ, ಪಾರ್ಕಿಂಗ್ ಇರಕ್ಕಲ್ಲ, ಶೌಚಾಲಯದ ವ್ಯವಸ್ಥೆ ಇರಕ್ಕಲ್ಲ, ಕುಡಿಯೋ ನೀರು ಮತ್ತೆ ಅವ್ರು ಬೇರೆ ತರ್ಬೇಕಾಗತ್ತೆ, ಬಳಸೋ ನೀರು ಬೇರೆ ಇರ್ತಾವ. ಆದರೆ ಇದು ಅವನ್ನೆಲ್ಲ ಒಳಗೊಂಡಿರ್ತಕ್ಕಂಥ ಪುಣ್ಯಕ್ಷೇತ್ರ ಇದು.
ಹ್ಞೂ ಹ್ಞೂ
ಅವಕ್ಕೆಲ್ಲವಕ್ಕೂ ಅವಕಾಶ ಇರ್ತಕ್ಕಂಥ ಪುಣ್ಯಕ್ಷೇತ್ರ. ಪಾರ್ಕಿಂಗ್ ವ್ಯವಸ್ಥೆ ಐತೆ, ಕುಡಿಯೋ ನೀರು ವ್ಯವಸ್ಥೆ ಐತೆ, ಇವತ್ತು ಪುಣ್ಯಕ್ಷೇತ್ರ ಐತೆ, ಇರ ಶೌಚಾಲಯಗಳಿದ್ದಾವೆ, ಎಲ್ಲ ಅನುಕೂಲ ಐತೆ. ಮತ್ತು ಆದ್ರೆ ಕಲ್ಯಾಣ ಮಂಟಪ ಆಗ್ಬೇಕಾಗೈತೆ.
ಹ್ಞೂ ಹ್ಞೂ
ಇದನ್ನು ನಾವು ಸರ್ಕಾರನ ಯಾವಾಗನಾಗಲಿ ವಿನಂತಿ ಮಾಡ್ತಿರ್ತೀವಿ, ದಯವಿಟ್ಟು ಸರ್ಕಾರ ಹೆಚ್ಚಿನ ಗ್ರಾಂಟ್ ಕೊಡ್ರಿ, ಇಲ್ಲ ನಮಗೆ ಸಮುದಾಯ ಭವನಗಳು ಹಾಕಿ ಕೊಡ್ರಿ, ಇದಕ್ಕಿನ್ನ ಡ್ರೈನೇಜ್ಗಳು ಇದನ್ನು ವ್ಯವಸ್ಥೆ ಮಾಡಿಕೊಡ್ರಿ, ಸುತ್ತಲೇ ಈಗ ನಾಲ್ಕೂವರೆ ಎಕರೆ ಐತೆ, ಸುತ್ತ ಕಾಂಪೌಂಡ್ ಕಟ್ಟಿಕೊಡ್ರಿ ಅಂತಕ್ಕಂಥೇಳಿ ವಿನಂತಿ ಮಾಡ್ತಾ ಇದೀವಿ. ಅವ್ರವ್ರ ಮನಸ್ಸುಗಳಿಗೆ ಬಂದ ಮತ್ತು ಆ ಪ್ರಯತ್ನಗಳಾಗಲ್ಲ ಅಂತ ಕೂಡ ವಿನಂತಿ ಮಾಡ್ತೀವಿ.
ಕಡಿಮೆ ರೇಟಲ್ಲಿ ಬೆಂಗಳೂರು ಮಾರ್ಕೆಟಲ್ಲಿ ಹೋಗಿ ಹೂವು ತಂದು ಕೊಡ್ತೀನಿ ಸರ್ ನಾನು.
ಹಾಂ
ಹಾಂ, ಜಾತ್ರೆ ನನ್ನ ಮನೆ ದೇವ್ರು ಇವರು.
ಹಾಂ ಹಾಂ
ಸದಾ ಏನೇ ಕಾಯಕ ಇರಲಿ ನಮಗೆ ತಿಳಿಸಿದ್ರೆ ನಾವು ಬಂದು ಮಾಡ್ತೀವಿ.
ಹಾಂ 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 ಅಂದರೆ ಎಷ್ಟು ವರ್ಷದಿಂದ ಮಾಡ್ತಾಯಿದ್ರಿ?
ಹಾಂ, ಏ ಭಾಳ ವರ್ಷದಿಂದ ಸರ್. ಈ ತೇರು ಯಾವಾಗ ಆಯ್ತು ಅವಾಗಲಿಂದ ಮಾಡ್ತಾಯಿದ್ದೀವಿ ಸರ್.
ಹಾಂ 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 ಏನು ಇಷ್ಟು ಜನ ಬರ್ತಾಯಿದ್ರಿ?
ಹಾಂ, ತೇರು ಚಾಲು ಆದಾಗಲಿಂದ.
ಇದೇನು ದೊಡ್ಡ ಪಟ್ಟಣ ಏನಲ್ಲ, ಚಿಕ್ಕ ಹಳ್ಳಿ. ಏನು ಕಾರಣ ಇಷ್ಟು ಜನ? ಅದರಲ್ಲಿ ಕೂಡ ಮಹಿಳೆಯರು ಜಾಸ್ತಿ ಬರ್ತಾರೆ ದೇವಸ್ಥಾನಕ್ಕೆ.
ಹಂಗಿಲ್ಲ ಸರ್, ನಾವು ಇಲ್ಲಿ ಎಷ್ಟು ಕರೆಕ್ಟ್ ನಿಯತ್ತಾಗಿ ಒಂದು ನಡ್ಕೊಂತ ಇದೀವಿ ಅಷ್ಟು ಪ್ರತಿಫಲ ನಮಗೆ ಐತೆ.
ಹಾಂ
ಆ ಒಂದು ಉದ್ದೇಶದಿಂದ ನಾವು ಇಲ್ಲಿ ಬರ್ತಾಯಿದ್ದೀವಿ.
ಹಾಂ ಹಾಂ ಹಾಂ
ಹಾಂ.
ಹ್ಞೂ
ಪಕ್ಕದಲ್ಲಿ ಒಂದು ದೀಪ ಉರಿತಾ ಇದೆ. ಬಹುಶಃ ಇದರ ಒಂದು ಏನು ಹಿನ್ನೆಲೆ ಇದು?
ಏನಿಲ್ಲ, ಮಲ್ಲಿಗೌಡ್ರದ್ದು ಹುಟ್ಟಿದ ಹಬ್ಬ ಇತ್ತು ಅವತ್ತು ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಬಂದಾಗ ಅವರು ಅವತ್ತು ಮಳೆ ಫುಲ್ಲು ಮಳೆ ಇತ್ತು. ದೇವಸ್ಥಾನ ಪಾಯಿಂಟ್ಗೆ ಏರ್ಲಿಕ್ಕೆ ಸೀದಾ ಟೇಜಿಗೆ ಹೋಗಿದ್ರು ಅವರು. ಟೇಜಿಗೆ ಹೋಗಿ ಪುರುಷೋತ್ತಮಗೌಡವ್ರ ಮನೆ ಮಲಿಕೊಂಡಾಗ ರಾತ್ರಿ ಒಂದು ಗಂಟೆಗೆ ವೀರಭದ್ರ ಸ್ವಾಮಿ ಹೋಗಿ ಅವ್ರ ಮೈಯಾಗ ಉದ್ಭವ ಆದ. ಉದ್ಭವ ಆದಮೇಲೆ ಮತ್ತೆ ತಿರುಗಿ ಎಂಟು ದಿನದಾಗ ಮಠದಲ್ಲಿದ್ದ ಬಂದು ನಂದಾದೀಪ ಮುಡಿಸಿದ್ರು. ಈ ನಂದಾದೀಪ ಹೆಂಗೆ ಬೆಳಗ್ತತೋ ವೀರಭದ್ರ ಸ್ವಾಮಿ ದೇವಸ್ಥಾನ ಕೂಡ ಹಂಗೆ ಬೆಳಗ್ತತ್ತಪ್ಪ, ಇದನ್ನು ಸಂಪ್ರದಾಯವಾಗಿ ಬೆಳೆಸ್ಕೊಂಡು ಬರ್ರಿ ನೀವು ಅಂತ ಅಂದಿದ್ದಕ್ಕಾಗಿ ಅವ್ರ ಅಪ್ಪಣೆ ಪ್ರಕಾರವಾಗಿ ನಾವು ಹಂಗೆ ನಡ್ಸ್ಕೊಂಡು ಬರ್ತಾ ಇದೀವಿ. ಅವ್ರ ಅಪ್ಪಣೆ ಕೊಟ್ಟ ಪ್ರಕಾರವಾಗಿನೇ ಬೆಳ್ಳಿ ಬಾಗ್ಲಾಯ್ತು, ಅವರು ದೀಪ ಹಚ್ಚಿದ ಮೇಲೆ ತೇರಾಯಿತು, ತೇರಿನ ಮನೆ ತೇರಿನ ರಸ್ತೆ ಆಯಿತು. ಈಗ ಮತ್ತೆ ಗುಡಿ ಅಭಿವೃದ್ಧಿ ಆಗ್ತದೆ. ಅವ್ರ ಆಶೀರ್ವಾದದಿಂದ ನಮಗೆ ಸಂಕಲ್ಪ ಮೇರೆಗೆ ಮಾಡ್ತಾ ಇದೀವಿ.
ಚಂದ್ರಾಭರಣಗೆ ವಾಲಿ ಬಲಿದೆನೋ ಸವಿದೆನೋ ಲೋಲ ಶ್ರೀ ಗುರು ರಾಯಿಗೆ ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ.
ಮಂದಿರ ಅದು ನಿಜವಾಗಲೂ ತುಂಬ ಹೆಮ್ಮೆ ಆಯಿತು ನನಗೆ. ಇಂಥ ಒಂದು ಬಡ ಕುಟುಂಬದಲ್ಲಿ ಇರ್ತಕ್ಕಂಥವ್ರು ಕೂಡ ಇಪ್ಪತ್ತೈದು ಸಾವಿರ ಕೊಟ್ಟು ಅನ್ನದಾಸೋಹ ಮಾಡ್ತಕ್ಕಂಥ ಶಕ್ತಿ ಆ ಭಗವಂತ ಕೊಟ್ಟಿದ್ದಾನಲ್ಲ ಅಂತ. ಬಹುಶಃ ಇಲ್ಲಿರೋರಿಗೆ ನಾನು ಕೇಳಿದೆ, ಏನಪ್ಪ ಹೆಂಗೆ ಜೋಡಿಸಿದಾರೆ ಇಪ್ಪತ್ತೈದು ಸಾವಿರ? ಸರ್ ನನಗೆ ಹೇಳಿರ್ತಕ್ಕಂಥದ್ದು ಮೂರು ದಿನ ಇದ್ದಾಗ ಫೋನ್ ಮಾಡಿದರು. ಆ ಭಗವಂತಿಗೆ ಗೊತ್ತು ಸರ್ ನಾನು ಹೆಂಗೆ ಮಾಡಿದೋ ಗೊತ್ತಿಲ್ಲ. ಆದರೂ ಕೂಡ ಒಂದು ಸತ್ಯವಾದ ಮಾತು ಹೇಳ್ತೀನಿ, ಇವತ್ತು ನಾನೇನಿಲ್ಲಿ ಅನ್ನದಾಸೋಹ ಮಾಡಿದ್ದೀನಿ ಅದು ನನ್ನಿಂದಲ್ಲ, ಆ ಭಗವಂತನ ಇಚ್ಛೆ ಅಂತ. ನಿಜವಾಗ್ಲೂ ಅದ್ಭುತ ಸ್ನೇಹಿತರೆ.
ಎಲ್ಲಿ ಯಾವ ಎಲ್ರಿ ಅಂಥದ್ದೇನು ಬೇಡ್ಕೊಂಡಿಲ್ಲ.
ಹಾಂ
ಆತ ದಾರಿ ತೋರ್ಸ್ದಂಗೆ ಹೋಗ್ತಾರದ ಮಾಡ್ಸಕ್ಕಂತ ಮನ್ಸು ಕೊಡ್ ಮೂರು ದಿವ್ಸ ನೆನ್ಸ್ಕೊಂಡು ಆಯ್ತು ಆಯ್ತು ಆತನಂತೆ ನಾವು ಆತ ಮ ನಮ್ಮನ್ನು ಹುಡ್ಕ್ಯಂಡು ಬಂದಾರ ಅಂದ್ಮೇಲೆ ಮಾಡಿಸ್ಬಿಡೋಣ ಅಂತ ಮಾಡಿಸ್ಬಿಟ್ವಿ.
ಹಾಂ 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 ಇವ್ ಹಾಂ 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 ಇವತ್ತೇನು ನಾನು ಬೆಳಗ್ಗಿಂದ ನೋಡಿದೆ, ತಾವು ಕೂಡ ಭಾಳಷ್ಟು ಇಲ್ಲಿ ಕೆಲಸ ಮಾಡಿದ್ರಿ, ತಾವು ಕೂಡ ಅನ್ನ ಎಲ್ಲ ಬಡಿಸಿದ್ರಿ.
ಹ್ಞೂ
ಇವತ್ತು ಇಲ್ಲಿ ಈ ಒಂದು ಏನು ಅನ್ನದಾಸೋಹಕ್ಕೆ ನೀವೇನು ಅಮೌಂಟ್ ಕಟ್ಟಿದ್ರೆ ಅದಕ್ಕಿಂತ ಮುಂಚೆ ಏನಾದರೂ ಮತ್ತೆ ಯಾರಿಗಾದರೂ ಅಧ್ಯಕ್ಷರಿಗೆ ಏನಾದ್ರು ಕೊಡ್ಬೇಕಾ ದುಡ್ಡು?
ಏ ಇಲ್ಲ ಸರ್, ಅದು ಅಂಥದ್ದೇನೇನಿಲ್ಲ ರೀ.
ಹಾಂ
ಇಲ್ಲ ಇಲ್ಲ, ಏನು ಗುಡಿ ಕಮಿಟಿ ಸ ಅಧ್ಯಕ್ಷರು ಒದ್ದಾಡ್ತಾರೆ, ಸ್ವಾಮಿಯವರು ತಿರ್ಗಾಡ್ತಾರೆ, ಮಾಡ್ಕೊಂಡು ಹೋಗ್ತಿದಾರೆ, ಅವೆಲ್ಲ ಜವಾಬ್ದಾರಿಯಿಂದ ಮಾಡ್ತಿದಾರೆ, ಪ್ರೋತ್ಸಾಹ ಕೊಡ್ತಿದಾರೆ.
ಹಾಂ ಹಾಂ ಹ್ಞೂ
ನಾವು ಬಂದು ಭಕ್ತಾದಿಗಳು ತಿಳಿದಟ್ಟಲ್ಲಿ ಮತ್ತು ಅದು ಕಾಣಿಕೆ ಮುಖಾಂತರ ಬಿಲ್ ಮುಖಾಂತರ ಅವ್ರು ಮಾಡಿ ಇದು ಮಾಡ್ತಾರೆ.
ಹಾಂ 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 ಹಾಂ
ಒಂದು ರೂಪಾಯ್ದು ಏನು ಇದೇನಿಲ್ಲ, ಎಲ್ಲ ಕಾಣಿಕೆ ಮುಖಾಂತರ ಪಟ್ಟಿ ಮಾಡ್ಕೊಂಡು ಇಲ್ಲಿ ಗುಡಿದು ಎಲ್ಲ ನೋಡ್ತೀಯಲ್ಲ ಸರ್ ನೀನು ಸುತ್ತಮುತ್ತ ಎಲ್ಲ ಎಷ್ಟು ದೊಡ್ಡ ಆಡಂಬರ ರೆಡಿ ಮಾಡ್ಯಾರ.
ಹ್ಞೂ ಹ್ಞೂ ಹ್ಞೂ
ಅದನ್ನೆಲ್ಲ ನಡ್ಸ್ಕೊಂಡು ಹೋಗಕಲ್ಲ ಸರ್. ಮತ್ತೆ
ಹಾಂ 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 ನಿಮಗೆ ಈಗ ಅಲ್ಲಿಂದ ಬಂದಿರಲ್ಲ, ಏನು ವ್ಯವಸ್ಥೆ ಏನು ಮಾಡ್ಕೊಂಬಂದ್ರಿ?
ಹಿಂಗೆ ಬೈಕ್ಗಳು, ಯಾರ ಬೈಕ್ಗಳು ಒಂದು ಟ್ಯಾಕ್ಟ್ರಿ ಕರ್ಕೊಂಡು, ಇಲ್ಲ ನಮ್ಮ ಅಣ್ಣ ತಮ್ಮಳೆಲ್ಲ ಕರ್ಕೊಂಡು ನಾವೆಲ್ಲ ಬಂದ್ವಿ.
ಹಾಂ ಹಾಂ ಇವತ್ತೇನು ನೀವು ಅಮಾಸೆ ಮಾಡಿಸಿದ್ರಿ, ಬೇರೆ ಅಮಾಸೆ ಯಾರಾದರೂ ಮಾಡಿಸಿದ್ರು ಕೂಡ ಅಂದರೆ ಇಲ್ಲೇನು ಹೆಸರು ಬರ್ಸ್ಬೇಕಾ ಬಂದು?
ಹ್ಞೂ ಹ್ಞೂ ಇಲ್ಲ, ಬರ್ಸೋಕೆ ಸರ್, ಬರ್ಸೋಕೆ. ಅಮಾಸೆ ಇಂಥ ಅಮಾಸೆ ದಿವಸ ನಾವು ಮಾಡುತ್ತು ಅಂತ ಹೇಳಿದ್ರೆ ಅವರು ಬಂದು ಇಲ್ಲಿ ಅವರು ಅವ್ರ ಅಧ್ಯಕ್ಷರು ಇದಾರಲ್ಲ, ಅವ್ರನ್ನ ಕಂಡ್ರೆ ಡೇಟ್ ಕೊಡ್ತಾರೆ.
ಹಾಂ
ಅದು ಅಮಾಸೆ ಸಿಕ್ಕರೆ ಅಮಾಸೆ ಮಾಡಿಸೋದು, ಸೋಮವಾರ ಸಿಕ್ಕರೆ ಸೋಮವಾರ ಮಾಡಿಸೋದು.
ಏನೇನು ಮಾಡಿಸಿದ್ರಿ ಇವತ್ತು ಪ್ರಸಾದ?
ಹುಗ್ಗಿ, ಅನ್ನ, ಸಾಂಬಾರು, ಕಾಯಿ ಚಟ್ನಿ.
ಹಾಂ ಇದನ್ನೆಲ್ಲ ಮಾಡ್ಸೋಕೆ ಅವರೇ ಹೇಳಿದ್ರಾ, ನೀವು ಹೇಳಿದ್ರಾ ಐಟಮ್?
ಇಲ್ಲ ಇಲ್ಲ, ಅವರೇ ಹೇಳ್ಯಾರ ಸರ್.
ಹಾಂ
ಎಲ್ಲ ಅವರು ಅವ್ರ ಮುಖಾಂತರ ನಾವು ಇಪ್ಪತ್ತೈದು ಸಾವಿರ ಕೊಟ್ಬಿಟ್ರೆ ಅವರೆಲ್ಲ ಪ್ರತಿಯೊಂದು ನಾವು ಸ್ನಾನ ಮಾಡ್ಕೊಂಬಂದು ಅವಶ್ಯಕ ಕೂತ್ಕೊಂಬಿಟ್ರೆ ಆಯ್ತು.
ಹಾಂ
ಅವಶ್ಯಕದ ಪೂಜೆ ಅವ್ರದ್ದೇ ಏನಪ್ಪ, ಎಲ್ಲ ಇದು ಅಡುಗೆ ಮಾಡ್ಸೋರ್ದು ವ್ಯವಸ್ಥೆ ಅವ್ರದ್ದೇ.
ಹ್ಞೂ
ಓಟ್ ಏನೈತೆ ನಮ್ದು ಏಟು ನಾವು ಕೈಲಾದಷ್ಟು ಪ್ರೋತ್ಸಾಹ ಮಾಡಿ ಹೋಗೋದು.
ಹ್ಞೂ
ನಾವು ಮಾಡಲು ಮಾಡಬೇಡ ಮಾಡ್ತಾರೆ ಅವರು. ನಾವು ಬಂದು ಅಭಿಷೇಕ ಮಾಡಿಸ್ಕೊಂಡು ಪ್ರಸಾದ ನೀಡಿ ಗಣಗ ಪಂಕ್ತಿ ಉಣಿಸಿ ಹೋಗೋರು ಹೋಗ್ತಾರೆ. ನಮಗೆ ಕೆಲಸ ಮಾಡ್ಸೋಕೆ ಅನ್ನಿಸ್ತು. ಇಷ್ಟ ತನಕ ನಾ ಎರಡು ಗಂಟೆ ತನಕ ನೀಡಿದ್ವಿ.
ಹಾಂ ಏನು ಇವತ್ತು ನಿಮ್ಮ ಪ್ರಸಾದ ಇದೆ ನಿಮ್ಮದು ಕೂಡ?
ಹೌದು.
ಹಾಂ ಏನು ಅಂದ್ಕೊಂಡಿದ್ದೀರಾ?
ಏನು ಅನ್ಕೊಂಬದೇನಿಲ್ಲ ಸರ್. ಈ ಎರಡು ದಿನದಿಂದ ಫೋನ್ ಮಾಡಿದ್ರು ಅರ್ಚ ಅರ್ಚಕರು, ಹಿಂಗಿಂಗೆ ದಾಸೋಹ ಮಾಡ್ಸೋಕ ಅಂತೇಳಿ ನಮ್ಮ ಮಾಮ್ಗೆ.
ಹಾಂ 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 ಹಾಂ
ಆಯ್ತು ಮಾಡಿಸ್ಬಿಡೋದು ನಡಿ ಮಾಮ ಅಂತೇಳಿ ಕಲ್ತು ಮಾಡಿದ್ವಿ ಇಬ್ಬರು.
ಹಾಂ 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 ಮಾಮ ಹೇಳಿದಾಗ ಏ ಯಾಕೆ ಹೇಳಿ ಯಾಕೆ ಹಂಗೆ ಮಾಡ್ತೀವಿ, ರೊಕ್ಕ ಇಲ್ಲ ಏನು ತಗೊಂಡ?
ಯಾ ದೇವ್ರದನ ಸರ್ ಕೊಡ್ತಾನ, ಆತ ಹೆಂಗೆ ಕರ್ಕೊಂಡು ಹೋಗ್ತಾನೆ ನಾವು ಹಂಗೆ ಹೋಗೋದೆ ಸರ್.
ಹಾಂ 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 ಹಾಂ.
ಇರ್ತಕ್ಕಂಥ ಅಪ್ಪು ಟಿವಿ ಅವರಿಗೆ ಮತ್ತು ಈ ಎಲ್ಲ ಭಕ್ತಾದಿಗಳಿಗೂ ಕೂಡ ನಾವು ದೇ ಪುಣ್ಯಕ್ಷೇತ್ರದ ಪರವಾಗಿ ಪ್ರಧಾನ ಅರ್ಚಕರು ನಾವು ಮತ್ತು ಎಲ್ಲ ಭಕ್ತಾದಿಗಳು ವಂದನೆಯನ್ನು ಅರ್ಪಿಸ್ತಾರೆ.
ಎಲ್ಲರಿಗೆ.